ಆಯಿತಂತೆ. ಸುಹೃಷ್ ಸುಹೃಷ್ಟ ಹೃಷ್ಟನಾದ ಹೃಷ್ಟವದನನಾಗಿ ರಥವನ್ನು ಶತ್ರುಘ್ನನ ಜೊತೆಗೆ ಏರಿ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ ಮಾಡಿದ. ಕೆಲವರಿಗೆ ಆಲಿಂಗನ ಕೊಟ್ಟ ಕೊಟ್ಟು ಪ್ರಯುಃ ಪ್ರಾಮುಖ ಸರ್ವೇ ನಂದಿಗ್ರಾಮೋ ಯಥೋ ಭವತ್. ನಂದಿಗ್ರಾಮ ಯಾವ ದಿಕ್ಕಿನಲ್ಲಿತ್ತೋ ಆ ದಿಕ್ಕಿನ ಕಡೆಗೆ ರಥವನ್ನು ಕೊಂಡೊಯ್ದ. ರಥಸ್ಥ ಸಹಿಧರ್ಮ ಸಹಿಧರ್ಮಾತ್ಮ ಭರತೋ ಭ್ರಾತೃವತ್ಸಲಃ ನಂದಿಗ್ರಾಮಂ ಯಯೌ ತೂರ್ಣಂ ಶಿರಸ್ಯಾಧಾಯ ಪಾದುಕೆ. ನಂದಿಗ್ರಾಮದಲ್ಲಿ ಪಾದುಕೆಯನ್ನು ತಲೆಯ ಮೇಲೆ ಹೊತ್ತು ತಂದು ನಿಲ್ಲಿಸಿದ್ದಾನೆ. ನಿಲ್ಲಿಸಿ ನಂದಿಗ್ರಾಮವನ್ನು ಪ್ರವೇಶಿಸಿ ಅದನ್ನು ಆ ಆನೆಯಿಂದ ಇಳಿಸಿ ಗುರುಗಳಿಗೆ ಮತ್ತೆ ಅಲ್ಲಿ ನಮಿಸಿ, ಈ ರಾಜ್ಯ ಅನ್ನೋದು ಅಣ್ಣನದ್ದು, ಈ ಪಾದುಕೆಗಳಲ್ಲಿಯೇ ಸನ್ಯಸ್ತ ಸನ್ಯಸ್ತಂ ಸರ್ವಮಿದಂ ಸನ್ಯಸ್ತಂ, ಎಲ್ಲವನ್ನೂ ಕೂಡ ನಾನು ಈ ಪಾದುಕೆ ಎದುರುಗಡೆ ಸಮರ್ಪಣೆ ಮಾಡಿದ್ದೇನೆ ಅನ್ನೋದನ್ನು ಮತ್ತೆ ನೆನಪಿಸಿಕೊಂಡು ಅಲ್ಲಿ ರಾಮನ ಮುಂದೆ ಹೇಳಿದ್ದಾನೆ. ಈಗ ಮತ್ತೆ ಅಲ್ಲಿ ಹೇಳಿ ಯೋಗಕ್ಷೇಮವಹೇ ಚೇಮೇ ಪಾದುಕೆ ಹೇಮಭೂಷಿತೆ, ನಮ್ಮೆಲ್ಲರಿಗೆ ಇನ್ನು ಮುಂದೆ ಏನೇ ಒಳ್ಳೆಯದು ಕೆಟ್ಟದ್ದು ಏನೇ ಆಗುವುದಿದ್ರೆ ಅದನ್ನು ನೋಡಿಕೊಳ್ಳುವುದು, ಕೆಟ್ಟದನ್ನು ಪರಿಹರಿಸುವ, ಒಳ್ಳೆಯದನ್ನು ಮುಂದುವರಿಸುವ ಶಕ್ತಿ ಈ ಪಾದುಕೆಗಳಿಗಿರುವಂಥದ್ದು. ನಿಮಗೆಲ್ಲರಿಗೂ ರಾಮನೇ ರಾಜನಾಗಿದ್ದಾನೆ ಅನ್ನುವುದನ್ನು ಘೋಷಣೆ ಮಾಡಿ ಅಣ್ಣ ಇನ್ನು ಬರುವುದನ್ನು ಕಾಯುವುದಷ್ಟೇ ನನ್ನ ಕೆಲಸ. ಈ ಭಗವಂತನ ಚರಣಗಳಿಗೆ ಸ್ಪೃಷ್ಟವಾದಂತಹ ಪಾದುಕೆಗಳು ನಿಮ್ಮ ರಾಜ ಅನ್ನುವುದನ್ನು ನೀವು ಮರೆಯದೆ ನನಗೆ ಸಹಕಾರ ಕೊಟ್ಟು ತಾನೂ ಕೂಡ ಜಟಾವಲ್ಕಲಗಳನ್ನೆಲ್ಲ ಹೊತ್ತು ಮುನಿವೇಷಧರಃ ಪ್ರಭು, ಮುನಿಯಂತೆಯೇ ತಾನು ಜಟೆಯನ್ನು ಕಟ್ಟಿಕೊಂಡು, ಇಲ್ಲಾಂದರೆ ಅಲ್ಲಿ ತನಕ ಚೆನ್ನಾಗಿ ಅದಕ್ಕೆ ಬಾಚಿ ಅಲಂಕಾರ ಮಾಡಿ ಅದಕ್ಕೆ ಬಗೆ ಬಗೆಯ ಸುರುಳಿಗಳನ್ನು ಸುತ್ತಿ ಏನೇನೋ ಅಲಂಕಾರಗಳನ್ನು ಮಾಡಿಕೊಳ್ಳೋದಿದೆ, ಎಲ್ಲ ಬಿಟ್ಟು ಜುಟ್ಟು ಕಟ್ಟಿ ತಲೆ ಮೇಲೆ ಕಟ್ಟಿಕೊಂಡು ನಂದಿಗ್ರಾಮದಲ್ಲಿ ಅವಸದ್ವೀರಃ ಸೈನ್ಯ ಜೊತೆಗಿತ್ತು. ಏನಾದರೂ ಹೇಳಿ ಕಳಿಸ್ಲಿಕ್ಕೆ ಬೇಕಲ್ವ, ಏನಾಗಬೇಕು ಏನು ಹೋಗಬೇಕು ಅಂತ. ಅವನಿಗೆ ಒಂದು ಸಣ್ಣ ಪರಿವಾರ ಸಹಾಯಕ್ಕಾಗಿ ಅರಮನೆಯ ವ್ಯವಸ್ಥೆಯನ್ನು ಕಾಣುವುದಕ್ಕಾಗಿ ಬೇಕಾಗುವ ಎಲ್ಲ ಅನುಕೂಲಗಳನ್ನು ಇಟ್ಟುಕೊಂಡು ಆ ನಂದಿಗ್ರಾಮದಲ್ಲೇ ವಾಸ ಮಾಡ್ತಾ ಇದ್ದಾನೆ. ತತಸ್ತು ಭರತ ಶ್ರೀಮಾನ್ ಅಭಿಷಿಚ್ಚಾರ್ಯ ಪಾದುಕೆ, ಕ್ರಮ ಪ್ರಕಾರವಾಗಿ ತನಗೆ ಸಿದ್ಧಪಡಿಸಿದ ಗಂಗೆ ಯಮುನೆ ಮೊದಲಾದ ನೀರುಗಳೇನಿತ್ತೋ ಅದೆಲ್ಲವನ್ನು ಭಗವಂತನ ಪಾದುಕೆಗಳಿಗೆ, ರಾಮಚಂದ್ರನ ಪಾದುಕೆಗೆ ಅಭಿಷೇಕ ಮಾಡಿ ಅದನ್ನೇ ಸಿಂಹಾಸನದ ಮೇಲಿರಿಸಿ ತದಧೀನಸ್ತದಾ ರಾಜ್ಯಂ ಕಾರಯಾಮಾಸ ಭಾರತ ಸರ್ವದಾ. ಎಲ್ಲ ಕಾಲದಲ್ಲೂ ಈ ಪಾದುಕೆಗಳೇ ನಮಗೆ ನಮ್ಮನ್ನು ಆಳುವಂಥವುಗಳು ಅಂತ ಅದಕ್ಕೆ ನಮಸ್ಕಾರ ಮಾಡಿ ತನ್ನವರಿಗೆಲ್ಲರಿಗೂ ಆ ನಿರ್ದೇಶನವನ್ನು ಕೊಟ್ಟ.